ನಮ್ಮ ಭಾರತ ದೇಶದ, ವಿಶೇಷ ಕರ್ನಾಟಕ ರಾಜ್ಯದ ಹೋರಾಟಗಾರರಾಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣರವರ ಒಂದು ಪುತ್ಥಳಿಕೆಯನ್ನು ಕೂಡ ಇವತ್ತು ಉದ್ಘಾಟನೆ ಮಾಡಬೇಕು ಅಂತೇಳಿ ನಾವು ಈ ಸಭೆಯಲ್ಲಿ ತೀರ್ಮಾನ ತಗೊಂಡಿದ್ದೇವೆ. ಈ ಪುತ್ಥಳಿಕೆಯ ಆವರಣವನ್ನು ಸ್ವಚ್ಛಗೊಳಿಸ್ತಕ್ಕಂಥದ್ದು ಮತ್ತು ಅದಕ್ಕೆ ಅಭಿವೃದ್ಧಿ ಪಡಿಸ್ತಕ್ಕ ಕೆಲಸವನ್ನು ಪುರಸಭೆ ವಹಿಸಿಕೊಂಡಿದೆ. ಅದರ ಜವಾಬ್ದಾರಿಯನ್ನು ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದರವರು ವಹಿಸಿಕೊಂಡಿದ್ದು, ವಿಶೇಷವಾಗಿ ಸಂಗೊಳ್ಳಿ ರಾಯಣ್ಣನವರ ಒಂದು ಪುತ್ಥಳಿಯನ್ನು ಸಮಾಜ ಸೇವಕರು, ಸಮಾಜ ಕಲ್ಯಾಣ ಇಲಾಖೆಯ ನಿವೃತ್ತ ಅಧಿಕಾರಿ ಮತ್ತು ಚಿಕ್ಕೋಲಮಾದಿಯ ಮುನರಾಜಣ್ಣವರು ವಹಿಸಿಕೊಂಡಿದ್ದಾರೆ. ಹಾಗಾಗಿ ಎಲ್ಲ ಅದೇ ದಿನ ಒಂದು ಸಮಯವನ್ನು ಕೂಡ ನಿಗದಿ ಮಾಡಿ ತಮಗೆ ಏನು ಈ ಒಂದು ಕನಕ ಜಯಂತಿಯ ಆಹ್ವಾನ ಪತ್ರಿಕೆ ಬರುತ್ತೆ, ಆ ಪತ್ರಿಕೆಯಲ್ಲೇ ನಾವು ಸಮಯ ನಿಗದಿಪಡಿಸಿರ್ತೇವೆ. ಆ ಸಮಯಕ್ಕೆ ದಯಮಾಡಿ ತಾಲೂಕಿನ ಎಲ್ಲ ಸಮಾಜದ ಮುಖಂಡರು, ಸಂಘಟನೆಗಳವರು, ವಿವಿಧ ಸಮಾಜದ ಮುಖಂಡರುಗಳು, ಗಣ್ಯರು, ಅಧಿಕಾರಿಗಳು, ಸಾರ್ವಜನಿಕರು ಎಲ್ಲರೂ ಕೂಡ ಭಾಗವಹಿಸಿ ಆ ಸಂಗೊಳ್ಳಿ ರಾಯಣ್ಣ ಪುತ್ಥಳಿಯ ಅನಾವರಣ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ. ಪ್ರತಿ ವರ್ಷದಂತೆ ಕೂಡ ಈ ವರ್ಷವೂ ಕೂಡ ದಾಸಶ್ರೇಷ್ಠ ಶ್ರೀ ಕನಕದಾಸ ಜಯಂತಿಯನ್ನು ಬಂಗಾರಪೇಟೆ ತಾಲೂಕಿನಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತೇಳಿ ಎಲ್ಲ ಕೂಡ ಸರ್ವಾನುಮತದಿಂದ ತೀರ್ಮಾನ. ಈ ಒಂದು ಜಯಂತಿಯಲ್ಲಿ ಪ್ರತಿ ಶಾಲೆಗಳಿಂದ ಕೂಡ ಒಂದು ಸ್ತಬ್ಧಚಿತ್ರವನ್ನು ತರಬೇಕು ಅಂತೇಳಿ ಆ ಜವಾಬ್ದಾರಿಯನ್ನು ನಮ್ಮ BO ಅವರಿಗೆ ವಹಿಸ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಪಂಚಾಯತಿಗಳ ವತಿಯಿಂದ ಕೂಡ ಒಂದು ಸ್ತಬ್ಧಚಿತ್ರವನ್ನು ತರಬೇಕು ಅಂತೇಳಿ ಆ ತರಿಸುವಂಥ ಜವಾಬ್ದಾರಿಯನ್ನು ನಮ್ಮ EO Ravikumar ಅವರಿಗೆ ವಹಿಸ್ತಾ ಇದ್ದಾರೆ. ಕಲಾ ತಂಡಗಳನ್ನು ತರಿಸಬೇಕು ಅಂತೇಳಿ ನಮ್ಮ ಸಮಾಜದ ಅಧ್ಯಕ್ಷರು ಮತ್ತು ಮುಖಂಡರುಗಳಿಗೆ ಜವಾಬ್ದಾರಿಯನ್ನು ವಹಿಸ್ತಾ ಇದ್ದಾರೆ. ಇದರೊಟ್ಟಿಗೆ ತಾಲೂಕಿನ ಎಲ್ಲ ಸರ್ಕಾರಿ ಕಚೇರಿಗಳ ಮೇಲೆ ಕನಕ ಜಯಂತಿಯ ಶುಭಾಶಯಗಳನ್ನು ಕೋರುವಂಥ ಒಂದು ನಾಮಫಲಕಗಳನ್ನು ಹಾಕಿಸಬೇಕು. ಅದರೊಟ್ಟಿಗೆ ಎಲ್ಲ ಕಚೇರಿಗಳ ಮೇಲೆ ದೀಪ ಅಲಂಕಾರವನ್ನು ಮಾಡಿಸಬೇಕು ಅಂತ ಕೂಡ ತೀರ್ಮಾನ. ಸಭೆಯಲ್ಲಿ ಭಾಗವಹಿಸ್ತಕ್ಕಂಥ ಸ್ತಬ್ಧ ಚಿತ್ರಗಳಿಗೆ ಒಂದು ಕಿರುಕಾಣಿಕೆಯನ್ನು ಕೊಡಬೇಕು ಅಂತ ಕೂಡ ತೀರ್ಮಾನಿಸಲಾಯಿತು.
ಮತ್ತು ಪ್ರಥಮವಾಗಿ 1, 2, 3 ಪ್ರೈಸ್ಗಳನ್ನು ಕೂಡ ಕೊಡೋದಕ್ಕೆ ತೀರ್ಮಾನ. ಯಥಾಪ್ರತಿ ಅವತ್ತು 8/11/2025ರಂದು ಬೆಳಗ್ಗೆ ಕನಕವೃತ್ತದಲ್ಲಿ 8:30 ಗಂಟೆಗೆ ಕನಕವೃತ್ತದಲ್ಲಿ ಪೂಜೆಯನ್ನು ನೆರವೇರಿಸಿ, ತದನಂತರ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಬಳಿ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ, ಪುರಸಭೆ ಆವರಣದಲ್ಲಿ ಹಾಕಲಾದಂತಹ ಒಂದು ಆ ಸಭೆಯಲ್ಲಿ ಭಾಗವಹಿಸಿ, ತದನಂತರ ಪಲ್ಲಕ್ಕಿಗಳ ಮೆರವಣಿಗೆ ಹೊರಡಬೇಕು ಅಂತ ತೀರ್ಮಾನಿಸಲಾಗಿದೆ. ಆದ್ದರಿಂದ ಏನಿವತ್ತು ಈ ಸಭೆಯಲ್ಲಿ ತೀರ್ಮಾನ ಆಗಿದೆ, ಆ ತೀರ್ಮಾನ ಆಗಿರೋ ರೀತಿಯಲ್ಲಿ ಎಲ್ಲ ಅಧಿಕಾರಿಗಳು ಕೂಡ ಜವಾಬ್ದಾರಿಯನ್ನು ವಹಿಸಬೇಕು. ಅದರೊಟ್ಟಿಗೆ ಸಮಾಜದ ಮುಖಂಡರು ಕೂಡ ಕೈ ಜೋಡಿಸಬೇಕು. ಒಟ್ಟಾರೆಯಾಗಿ ನಾವು ನೀವೆಲ್ಲ ಸೇರಿ ದಾಸ ಶ್ರೇಷ್ಠ ಶ್ರೀ ಕನಕದಾಸ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕೆ ಈ ಸಭೆಯ ತೀರ್ಮಾನ ಇದೆ. ಇದಕ್ಕೆ ತಾವೆಲ್ಲ ಕೂಡ ಸಹಕಾರ ಕೊಟ್ಟಿದ್ದಕ್ಕಾಗಿ ತಾಲೂಕಿನ ಎಲ್ಲ ಅಧಿಕಾರಿಗಳಿಗೆ, ಸಮಾಜದ ಗೌರವಾನ್ವಿತ ಮುಖಂಡರುಗಳಿಗೆ, ಚುನಾಯಿತ
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.